ಫ್ರೀಡಂ ಪಾರ್ಕ್ ನಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಹಿನ್ನೆಲೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಬೆಂಬಲಿಗರು ಸಾವಿರಾರು ಕಾರ್ಯಕರ್ತರೊಡನೆ ಪ್ರತಿಭಟನೆಗೆ ಭಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಅಕ್ರಮ ಮತದಾರರ ಪಟ್ಟಿಯ ವಿರುದ್ಧ ಎಐಸಿಸಿ ಮುಖ್ಯಸ್ಥ ರಾಹುಲ್ ಗಾಂಧಿ ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯುತ್ತಿದ್ದು ಪ್ರತಿಭಟನೆಯಲ್ಲಿ ಶಿಡ್ಲಘಟ್ಟದಿಂದ ಸಾವಿರಾರು ಸಂಖ್ಯೆಯಲ್ಲಿ ಕೈ ಕಾರ್ಯಕರ್ತರು ಐವತ್ತಕ್ಕೂ ಹೆಚ್ಚು ಬಸ್ಸು ಹಾಗೂ ಕಾರುಗಳ ಮುಖಾಂತರ ಹೊರಟರು ನಂತರ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಗೌಡನಹಳ್ಳಿ ಮಂಜುನಾಥರವರು ಕೇಂದ್ರದ ಬಿಜೆಪಿ ಸರ್ಕಾರವು ಚುನಾವಣಾ ಆಯೋಗವನ್ನು ದುರ್ಬಳಕೆ ಮಾಡಿಕೊಂಡು ನಕಲಿ ಮತದಾರರ ಪಟ್ಟಿ ತಯಾರಿಸಿ ಚುನಾವಣೆಯಲ್ಲಿ ಅಕ್ರಮ ಗೆಲುವು ಸಾಧಿಸುತ್ತಿರುವುದರ ವಿರುದ್ಧ ರಾಷ್ಟೀಯ ಕಾಂಗ್ರೆಸ್ನಿಂದ ದೇಶಾದ್ಯಂತ ಪ್ರತಿಭಟನೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ನಗರಸಭೆ ಮಾಜಿ ಸದಸ್ಯ ರಾಜ್ಕುಮಾರ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ದರ್ಶನ್ ದೇವರಾಜ್ ಸಾದಿಕ್ ದಾಮೋದರ್ ರಾಮಾಂಜಿ ಬಳವನಹಳ್ಳಿ ಮೂರ್ತಿ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು ವರದಿ ನಂದಿರಾಜೇಶ್ ಶಿಲ್ಗಟ್ಟ

ಮಂಜಾಂಡ <muchos> ಸಂವಿಧಾನ ಕೊಟ್ಟಿರೋದು ಪ್ರಜಾಪ್ರಭುತ್ವ ಅನ್ನೋದು ನಮ್ಮ ದೇಶದಲ್ಲಿ ನಾವ್ ಏನಾದ್ರೂ ಒಂದು ಮುಖ್ಯವಾಗಿ ಪ್ರಜಾಪುತ್ವ ಕಾಪಾಡಬೇಕು ಗೊತ್ತು ಅಂತ ಪ್ರಜಾಪ್ರಭುತ್ವದಲ್ಲಿ ಈ ತರ ಗೋಲ್ ನಡೆದು ಆ ಕಳ್ಳತನ ಮತದಾನ ಮತ್ತೆ ನಕಲಿ ಪಟ್ಟಿಗಳು ಇವೆಲ್ಲ ನೋಡ್ತಾ ಇದ್ರೆ ತುಂಬಾ ನಮ್ಮ ಪ್ರಜಾಪುತ್ವ ಏನಾಗುತ್ತೋ ನಮ್ಮ ಅಮ್ಮಿಡ್ಗರ್ ಕೊಟ್ಟಿರೋ ಸಂವಿಧಾನ ಒಂದು ಆತಂಕ ಇದೆ ಈ ಆತಂಕದ ಬಗ್ಗೆ ನಮ್ಮ ಪುಟ್ಟಣ್ಣ ನೇತೃತ್ವದಲ್ಲಿ ಶಿವಘಟನೆಲ್ಲ ಸೇರಿ ಸುಮಾರು ಒಂದ್ ಐದು ಸಾವಿರ ಜನ ಹೋಗಿ ರಾಹುಲ್ ಗಾಂಧಿ ಅಂತ ಕೈ ಜೋಡಿಸಿ ಒಂದು ಪ್ರತಿಭಟನೆ ಕಾರ್ಯಕ್ರಮ ಕಳ್ಕೊತಾ ಇದ್ದೀವಿ ಅದು ಮುಖ್ಯವಾಗಿ ನಮ್ಮ ಪುಟ್ಟಣ ನೇತೃತ್ವದಲ್ಲಿ ಹೊಂದಿರೋದು ತುಂಬಾ ನಮ್ಮ ವಿಷಯ ಆಗಿದೆ ಸರ್ ಪ್ರತಿಯೊಂದು ಸರಿ ಸಿಗರೇಟ್ ಒಂದು ಜನಸಂಖ್ಯೆ ಹೆಚ್ಚಾಗಿ ಹೋಗ್ತಾರೆ ಅಂತ ಮಾಹಿತಿ ಇದೆ ಸರ್ ಅವರು ಮಾಡುವಂತ ಸಮಾಜ ಕಾರ್ಯಗಳು ಅವ್ರ ಜನರಲ್ಲಿ ಒಡನಾಟ ಪ್ರತಿಯೊಬ್ಬರ ಕಷ್ಟಕ್ಕೆ ಸುಖಕ್ಕೆ ಆಗುವಂತ ನೋಡ್ತಾ ಇದ್ರೆ ಅವರು ಯಾವುದೇ ಕಾರ್ಯಕ್ರಮ ಒಂದು ಹೇಳಿದಾಗ ಅವ್ರ ಹಿಂದೆ ಸಾವಿರಾರು ಜನ ಬರೋ ಮಟ್ಟಿಗೆ ನಿಂತಿದ್ದಾರೆ ಯಾಕಂದ್ರೆ ನಿಮ್ಗೂ ಗೊತ್ತಿದೆ ಕೊನೆ ಲಾಸ್ಟ್ ಟೈಮ್ ನಡೆದ ಚುನಾವಣೆಯಲ್ಲಿ ಅವರು ಬರೀ ಒಂದು ಕುತ್ಕರ್ ಸಿಂಹಲ್ಲಿ ಇಟ್ಕೊಂಡು ಎಷ್ಟು ಮತಗಳು ತೆಗೆದ್ರು ಅಂತ ಅದು ಸುಮ್ ಸುಮ್ನೆ ಬರಲ್ಲ ಸರ್ ಮತ್ತೆ ಜನರ ಪ್ರೀತಿ ಕಳಿಸಿರುವಂತಹ ವ್ಯಕ್ತಿ ಮಾತ್ರ ಮಾಡಕ್ಕಾಗೋದು ಅದು ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಇವತ್ತು ಸೋತಿರ್ಬೋದು ಅವ್ರು ಮಾಡೋ ಕೆಲಸ ಅವ್ರ ಜನರಲ್ಲಿ ನಡೆಕ ವಿಧಾನ ಒಂಬತ್ತು ಜನರು ಕೊಡುವ ಪ್ರೀತಿ ಅವ್ರಿಗೇನೋ ಕಮಿಟ್ಮೆಂಟ್ ಇದೆ ಆ ಕ್ಷೇತ್ರ ಜನಕ್ಕೆ ಖಂಡಿತ ಅದು ಯಾರಿಗೂ ಸಿಗಲ್ಲ ಅಂತ ವ್ಯಕ್ತಿ ನಮ್ ಜೊತೆ ಇರೋದು ನಮ್ಗೆ ಹೆಮ್ಮೆ ಅಂತ ನಾಯಕ ಜೊತೆ ನಾವು ಕೈ ಜೋಡಿಸಿರೋ ನಮ್ಗೆ ತುಂಬಾ ಖುಷಿ ಇದೆ ಸರ್ ಸರ್ ಮುಂಜಾನೆ ಗೌಂಡಿ ಪಂಚಾಯತ್ ಸದಸ್ಯರು ಹೋಗ್ತಿದ್ರೆ ಹೋಗ್ತಿದ್ರ ಒಂದು ಪ್ರೊಟೆಸ್ಟ್ ಯಾವ ತರ ಇರುತ್ತೆ ಮತ್ತೆ ಬಿಜೆಪಿ ಸರ್ಕಾರದ ಮೇಲೆ ಹುಟ್ಟು ಹಂಜಿನಪ್ಪನವ್ರ ನಾಯಕತ್ವದಲ್ಲಿ ಶಿಖರಪ್ಪ ಅವರ ನಾಯಕತ್ವದಲ್ಲಿ ನಾವೊಂದು ನಾಲ್ಕೈದು ಸಾವಿರ ಜನ ಒಂದು ನೋಟ್ ಬಸ್ ಅನ್ನ ಮಾಡ್ಕೊಂಡು ಇವತ್ತು ರಾಹುಲ್ ಗಾಂಧಿ ಅವರು ಏನು ಈ ಮತದಾರರ ಪಟ್ಟಿ ಅಕ್ರಮವಾಗಿ ಏನೇ ನಡೆದಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಪ್ರತಿಭಟನೆ ಮಾಡೋದಕ್ಕೆ ನಮ್ಮ ನಾಯಕ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವರು ನೇತೃತ್ವದ ನಮ್ಮ ಪುಟ್ಟು ಹಂಜಿನಪ್ಪನವರ ಮಾರ್ಗದರ್ಶನದಲ್ಲಿ ಎಲ್ರೂ ಹೋಗಿ ನಾವೊಂದು ಪ್ರತಿಭಟನೆ ಭಾಗವಹಿಸಿ ನಾವೆಲ್ಲರನ್ನು ನಮ್ಮ ಕಾಂಗ್ರೆಸ್ ಪಾರ್ಟಿ ಪರವಾಗಿ ನಾವೆಲ್ಲ ಪ್ರತಿಭಟನೆಗೆ ಸಿಟ್ಲಿಗಡ್ ತಾಲೂಕಿನಿಂದ ಎಲ್ಲಾ ಹೋಗ್ತಾ ಇದೀವಿ ಅವರ ನೇತೃತ್ವದಲ್ಲಿ ಬಟ್ ಅಲ್ಲಿ ನಮ್ ನಾಯಕರು ಯಾವ ತರ ಹೋಗ್ತಾರೆ ಅದ್ರ ಬಗ್ಗೆ ನಾವು ಹೋಗ್ಬೇಕಲ್ವಾ ನಮ್ ನಾಯಕರು ಯಾವ ಇದ್ರೊಳಗೆ ಹೋಗ್ತಾ ಇದ್ರೆ ನಾವು ಅವ್ರ ಜೊತೆ ಹೋಗ್ತಾ ಇರ್ತೀವಿ ನಾವು ಸಿಡ್ಲಿಗಡ್ ತಾಲೂಕು ಒಳಗೆ ಅಷ್ಟೇ ಬಂದೋಳ ನಮ್ ಚಿದ್ದಾವಣಿ ಸುಧಾಕರಣ್ ಅವರ ನೇತೃತ್ವದಲ್ಲೂ ಅಷ್ಟೇ ಅವ್ರ ಯಾವ ತರ ಹೇಳಿದ್ರೆ ಆ ತರ ನಾವು ಹೋಗ್ತಾ ಇರ್ತೀವಿ ರಾಜ್ಕುಮಾರ್ ಅಂತ ಕೆಲಸ ಮಾಡಂತ ಚುನಾವಣೆ ಆಯೋಗ ಎಲ್ಲ ಒಂದು ರೀತಿ ಒಂದು ಪಕ್ಷದ ಪರವಾಗಿ ಒಂದಷ್ಟು ಪಕ್ಷಕ್ಕೆ ನಿಷ್ಠೆಯಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡು ಮತದಾರರ ಪಟ್ಟಿಯಲ್ಲಿ ಪ್ರದೇಶವನ್ನು ಸರಿಪಡಿಸುತ್ತೆ ಮತದಾನದ ವೇಳೆ ಸಹ ಸಭೆಯಲ್ಲ ಏನು ಜಾಸ್ತಿ ಚುನಾವಣೆ ಇಡೀ ಆ ಹಂತದಲ್ಲಿ ಆಗಲ್ಲ ಸಾಕಷ್ಟು மக்கெல்ல ஒருப வாலக்கடைத்த மத்தேவாரோக்ஷன் உத்திமீருக்கு மத எப்போ சா இந்த ஆட்ரு காரிய வர்த்தா ஆகி சூப்பராக சா உங்களுக்கு சிறுப்படுத்திக் மொத்தம் எல்லா ரீதியில்